ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದು ನಡೆದಂಥ ಹತ್ತನೇ ತರಗತಿ ಗಣಿತ ಪರೀಕ್ಷೆಯ ಆ, ಕೀ ಉತ್ತರಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಪ್ರಮುಖವಾಗಿ ಎಮ್ ಸಿ ಕ್ಯೂ ಮತ್ತು ಒಂದಿಷ್ಟು ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಹೇಳ್ಕೊಡ್ತಾ ಇದ್ದೀನಿ ಇಲ್ಲಿ. ಓಕೆ, ಇವತ್ತು ನಡೆದಂಥ ಮ್ಯಾಥ್ಸ್ ಪೇಪರ್ ಇದು, ಟೆಂತ್ ಸ್ಟ್ಯಾಂಡರ್ಡ್ದು. ಇಲ್ಲಿ ನೋಡಿ, ಮೊದಲ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಆ, ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತಂದಿದೆ. ಎಂಟು ಎಮ್ ಸಿ ಕ್ಯೂ ಕ್ವಶನ್ ಆನ್ಸರ್ಸ್ಗಳು ಇರ್ತವು ಅಂತಂದು ಹೇಳ್ಬೋದು. ಎಸ್, ಇಲ್ಲಿ ಮೊದಲ ಪ್ರಶ್ನೆ, ಎರಡು ಮತ್ತು ಮೂರರ ಲ ಸ ಅ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಕೇಳಿದ್ದಾರೆ. ಎರಡು ಮತ್ತು ಮೂರರ ಒಂದು ಲಸ ಎಷ್ಟು ಅಂತ ನೋಡಿದಾಗ ಆಪ್ಷನ್ ಎ ಎರಡು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಆರು. ಸರಿಯಾದ ಉತ್ತರ ಆರು ನೋಡಿದು. ಓಕೆ, ಎಸ್, ಮುಂದಿನ ಪ್ರಶ್ನೆ, A one X B one Y C one is equal to zero ಮತ್ತು A two X plus B two Y plus C two O C two is equal to zero ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಸರಿಯಾದ ಸಂಬಂಧವು ಅಂತಂದು ಕೇಳಿದರೆ, ಇಲ್ಲಿ ನೋಡಿ, ಸರಿಯಾದ ಉತ್ತರ ಯಾವುದಾಗ್ತದೆ ಅಂತ ಹೇಳ್ತೇನೆ ನಾನು. ಆಪ್ಷನ್ ಎ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. Option A right answer. A one upon A two is equal to B one upon B two is equal to C one upon C two. ಇದರ ಒಂದು ಸರಿಯಾದ ಉತ್ತರ ಆಗುತ್ತೆ ಅಂತ ಹೇಳ್ಬೋದು. ಎಸ್, ಇಲ್ಲಿ ಮೂರನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು ಅಂತಂದಿದೆ. ಎ ಏನಿದೆ? X cube minus six X ಅಂತಂದಿದೆ. B ಏನಿದೆ? P X bracket is equal to X square plus seven X ಅಂತಂದಿದೆ. C three X is equal to nine ಅಂತಂದಿದೆ. D X square plus three X plus four is equal to zero ಅಂತಂದಿದೆ. ಇಲ್ಲಿ ಒಂದು ವರ್ಗ ಸಮೀಕರಣ ಅಂತ ನೋಡಿದಾಗ ಇದರ ಸರಿಯಾದ ಉತ್ತರ ಯಾವುದಾಗ್ತತಿ? Option D right answer. ಮುಂದಿನ ಪ್ರಶ್ನೆ, ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಅಂತಂದಿದೆ. ಸಮರೂಪವಾಗಿರ್ತಕ್ಕಂಥ ಆಕೃತಿಗಳು ಯಾವುದು ಅಂತ ನೋಡಿದಾಗ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು, ವರ್ಗ ಮತ್ತು ಆಯತ, ವರ್ಗ ಮತ್ತು ವಜ್ರಾಕೃತಿ, ಯಾವುದೇ ಎರಡು ತ್ರಾಪಿಜ್ಯಗಳು ಅಂತಂದೈತಿ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗತ್ತೆ ಅಂತಂದ್ರೆ ಆಪ್ಷನ್ ಎ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಅಂತಂದಿದೆಯಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ ನೋಡಿ. ಎಸ್, ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲವು ಅಂತಂದಿದೆ. Two by three pi R cube ಘನಮಾನ, four by three pi R cube ಘನಮಾನ, one by three pi R cube ಘನಮಾನ, three by two pi R cube ಘನಮಾನ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ಯಾವುದಂತ ಗಮನಿಸಿದಾಗ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. Four by three pi R cube ಘನಮಾನ ಇಲ್ಲಿ ಸರಿಯಾದ ಉತ್ತರವಾಗುತ್ತೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಮೂಲ ಬಿಂದುವಿನಿಂದ P bracket X Y bracket close ಬಿಂದುವಿಗೆ ಇರುವ ದೂರವು ಅಂತಂದಿದೆ. ಇಲ್ಲಿ ಡೈರೆಕ್ಟ್ ಆನ್ಸರನ್ನು ಹೇಳ್ಬಿಡ್ತೇನೆ ನಾನು. ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. Root X square plus Y square ಇದು ಇದು ಏನಂದರೆ ಸರಿಯಾದ ಉತ್ತರ ಆಗುತ್ತೆ. ಎಸ್, ಇಲ್ಲಿ ಏಳನೇ ಪ್ರಶ್ನೆಯನ್ನು ಗಮನಿಸ್ತಾ ಹೋಗೋಣ. Minus one minus three minus five ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು ಅಂತಂದಿದೆ. ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಎರಡು, ಮೈನಸ್ ಮೂರು ಅಂತಂದಿದೆ. ಸರಿಯಾದ ಉತ್ತರ ಮೈನಸ್ ಎರಡು ಇದರ ಸರಿಯಾದ ಉತ್ತರ ಆಗುತ್ತೆ. Option C right answer. Okay, ಮುಂದಿನ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು ಎ ಪಿ ಬಿ ಕಂಸದ ಉದ್ದ four five C M centimetre ಆಗಿದೆ. O B is equal to nine centimetre ಆದರೆ ಆ, ಕೋನ ಎಷ್ಟು ಅಳತೆಯು ಅಂತಂದು ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಜೀರೋ, ಅರವತ್ತು ಡಿಗ್ರಿ, ಎಂಬತ್ತು ಡಿಗ್ರಿ, ಎಂಬತ್ತೈದು ಡಿಗ್ರಿ, ಎಪ್ಪತ್ತು ಡಿಗ್ರಿ ಅಂತಂದಿದೆ. ಸರಿಯಾದ ಉತ್ತರ ಎಂಬತ್ತು ಡಿಗ್ರಿ. ಓಕೆ, ಮುಂದಿನ ಪ್ರಶ್ನೆ. ಇಲ್ಲಿ ನೋಡಿ, ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಕೂಡ ನಾನು ಇಲ್ಲಿ ಹೇಳ್ ಕೊಡ್ತಾ ಹೋಗ್ತೀನಿ. ಎಂಟು ಎಮ್ ಸಿ ಕ್ಯೂ ಆದ್ವು ಇಲ್ಲಿ. ಇಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳನ್ನು ಕೂಡ ನಿಮ್ಗೆ ಹೇಳ್ತೇನೆ ನಾನು. ನೋಡಿ, ಒಂಬತ್ತನೇ ಪ್ರಶ್ನೆ, ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ವದ ಮಹತ್ವ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಒಂದು. ಒಂದು ಇದರ ಸರಿಯಾದ ಉತ್ತರ ಆಗುತ್ತಾ. ಎಸ್, ಇಲ್ಲಿ ನೆಕ್ಸ್ಟ್ ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಅಂತಂದಿದೆ. ಆರು ಎ ಸ್ಕ್ವೇರ್ ಅಂದರೆ ಸಿಕ್ಸ್ ಎ ಸ್ಕ್ವೇರ್. ನೋಡಿ, ಇದು ಸರಿಯಾದ ಉತ್ತರ ಸಿಕ್ಸ್ ಎ ಸ್ಕ್ವೇರ್ ಅಥವಾ ಆರು ಎ ಸ್ಕ್ವೇರ್ ಇದರ ಒಂದು ರೈಟ್ ಆನ್ಸರ್ ಆಗುತ್ತಾ. ಮುಂದಿನ ಪ್ರಶ್ನೆ, ಕೊಟ್ಟಿರುವಂಥ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹು ಬಹುಲಕವಿರುವಂಥ ವರ್ಗಾಂತರವನ್ನು ಬರೆಯಿರಿ ಅಂತಂದಿದೆ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಮೂರರಿಂದ ಐದು ಏನಿದೆ ಅಲ್ಲ, ಅದು ರೈಟ್ ಆನ್ಸರ್ ಆಗುತ್ತಾ. ಮುಂದಿನ ಪ್ರಶ್ನೆ, ಒಂದು ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೆಯಿರಿ ಅಂತಂದಿದೆ. ಸರಿಯಾದ ಉತ್ತರ ಸೊನ್ನೆ. ಹದಿಮೂರನೇ ಪ್ರಶ್ನೆ, two x plus three y minus nine is to zero ಮತ್ತು three x plus two y minus six is to zero ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಅನನ್ಯ. ಓಕೆ, ಮುಂದಿನ ಪ್ರಶ್ನೆ. ಎಸ್, ಇಲ್ಲೊಂದು ಗ್ರಾಫನ್ನು ಕೊಟ್ಟಿದ್ದಾರೆ. ಕೊಟ್ಟಿರುವಂಥ ನಕ್ಷೆಯಲ್ಲಿ y is to p x bracket close ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಟೂ. ನೋಡಿ, ಎರಡು. ಓಕೆ, ಮುಂದಿನ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, x bracket x plus two bracket close is to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತಂದಿದೆ. ಸರಿಯಾದ ಉತ್ತರ ಎಕ್ಸ್ is to zero ಮತ್ತು x is to minus two. X is to zero ಮತ್ತು x is to minus two ಇದರ ಒಂದು ರೈಟ್ ಆನ್ಸರ್ ಆಗುತ್ತಾ. ಓಕೆ, ಹದಿನಾರನೇ ಪ್ರಶ್ನೆ, ಒಂದು ಹದಿನೇಳು ಪ್ರಶ್ನೆಗಳನ್ನು ನಾನಿಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಏನಂತಂದರೆ ಕೊಟ್ಟಿರುವಂಥ ಚಿತ್ರದಲ್ಲಿ ತ್ರಿಭುಜ A B C is equal to Tribhuja Q R P ಎಲ್ಲಿ ತೋರಿಸಲು ಬಳಸಿರುವಂಥ ಸಮರೂಪತೆ ನಿರ್ಧಾರಕಗಳ ಒಂದು ಗುಣವನ್ನು ಬರೆಯಿರಿ ಅಂತಂದಿದೆ. ಅನುರೂಪ ಬಾಹುಗಳಾಗಿದ್ದು ಸಮಾನುಪಾತದಲ್ಲಿವೆ. ಅನುರೂಪ ಬಾಹುಗಳು ಇವು, ಇವೆರಡೂ ತ್ರಿಭುಜದ್ದೇನಿದೆ ಅಲ್ಲ, ಇವು ಅನುರೂಪ ಬಾಹುಗಳಾಗಿವೆ, ಆದರೆ ಸಮಾನುಪಾತದಲ್ಲಿವೆ ಅಂತಂದಿದ್ರೆ ಒಂದು ಉತ್ತರ ಆಗುತ್ತೆ. ಅದಷ್ಟು ಬರೀಬೇಕಾಗತ್ತೆ ನೀವು. ಓಕೆ, ಇನ್ನು ನೆಕ್ಸ್ಟ್ ಇಲ್ಲಿ ಇದೊಂದು ಹೇಳ್ಕೊಡ್ತೇನೆ ನೋಡಿ ನಾನು. ಕೊಟ್ಟಿರುವಂಥ ಚಿತ್ರದಲ್ಲಿ cone A B C is to ninety degree ಆಗಿದೆ. ಕೆಳಗಿನವುಗಳ ಒಂದು ಬೆಲೆಯನ್ನು ಬರೆಯಿರಿ ಅಂತಂದಿದೆ. Sin A C sine theta is to three by five, tan theta is zero is to four by three ಅಂತಂದು ಇದು ಇದರ ಒಂದು ಸರಿಯಾದ ಉತ್ತರ ಆಗುತ್ತೆ ಅಂತಂದು ಹೇಳ್ಬೋದು. ಇದಿಷ್ಟು ಇಂದು ನಡೆದಂಥ ಮ್ಯಾಥ್ಸ್ ಪೇಪರ್ನ ಒಂದು ಅಂಕದ ಮತ್ತು ಎರಡು ಅಂಕದ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ಹೇಳ್ಕೊಡ್ಲಿಕ್ಕೆ ಇಲ್ಲಿ ಟ್ರೈ ಮಾಡಿದ್ದೀನಿ. ಮತ್ತು ನಾಳೆ ಬಿಟ್ಟು ನಾಡಿದ್ದು ಇಂಗ್ಲೀಷ್ ಪೇಪರ್ ಇರುತ್ತೆ. ಸೊ ಆ ಇಂಗ್ಲೀಷ್ ಪತ್ರಿಕೆಯಲ್ಲೂ ಕೂಡ ಮುಂದಿನ ಒಂದು ವಿಡಿಯೋ ಬರುತ್ತೆ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಎಲ್ಲ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ಮತ್ತು ಎಸ್ ಎಸ್ ಎಲ್ ಸಿಯನ್ನು ಓದ್ತಕ್ಕಂಥ ಎಲ್ಲ ಸ್ಟೂಡೆಂಟ್ಸ್ಗಳು ನೀವೇನಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಎಸ್ ಎಸ್ ಎಲ್ ಸಿಗೆ ಫ್ರೀ ಕ್ಲಾಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರ್ತವೆ. ಜೊತೆಗೆ ನಾವು ಎಸ್ ಎಸ್ ಎಲ್ ಸಿದು ಬ್ಯಾಚ್ ಕೋರ್ಸ್ ಕೂಡ ಮಾಡ್ತಾ ಇದ್ದೇವೆ. ಏಪ್ರಿಲ್ ಎರಡರಿಂದ ಮೇ ಇಪ್ಪತ್ತೆಂಟರವರೆಗೆ ನಮ್ಮ ಒಂದು ಕರ್ನಾಟಕ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಮತ್ತು ಆ್ಯಪಲ್ಲಿ ನಾವು ಏನಂತಂದರೆ ಸೊ ಒಂದು ಕ್ಲಾಸಸ್ಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ, ಸೊ ಕಾಂಟ್ಯಾಕ್ಟ್ ನಂಬರ್ ಕೂಡ ಇಲ್ಲಿ ಹಾಕಿರ್ತೇನೆ ನಾನು, ನೀವು ಕಾಂಟ್ಯಾಕ್ಟ್ ಮಾಡಬಹುದು. S S L C batch course ಅಂದ್ರೆ ಇವಾಗ ಆಲ್ರೆಡಿ ನೈನ್ತ್ ಸ್ಟ್ಯಾಂಡರ್ಡ್ ಏನಿರ್ತೀರಲ್ಲ, ಸೊ ಅವರು ನೀವು ಬೇಸಿಗೆಯಲ್ಲಿ ಎರಡು ಎರಡು ತಿಂಗಳ ಬೇಸಿಗೆಯಲ್ಲಿನೇ ನಿಮ್ಮ ಒಂದು ಹತ್ತನೇ ತರಗತಿಯ ಎಲ್ಲ ವಿಷಯಗಳ ಒಂದು ಪೂರ್ವಭಾವಿ ತರಬೇತಿಯನ್ನು ನೀವು ಇಲ್ಲಿ ಪಡೆಯಬಹುದು ಅಂತ ಹೇಳ್ತಾ, ಓಕೆ, ಇವಿಷ್ಟು ಏನಂದರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್. ನಾ ಕೊಟ್ಟಂತಹ ಉತ್ತರಗಳು ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ಸ್ ಆಗಿರ್ತವೆ. ಓಕೆ, ಇದನ್ನೆಲ್ಲ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.